Sir, Kannada.
ನಿನ್ನೆ ಮೀಟಿಂಗ್ ಇತ್ತು ಸುರ್ಜೇವಾಲ ಜೊತೆನಲ್ಲಿ.
ಹಾಂ ಸರ್.
ನಾನು, ಡಿ.ಕೆ. ಶಿವಕುಮಾರ್ ಮೂರು ಜನ ಮೀಟಿಂಗ್ ಮಾಡ್ತಾರೆ. ಉಳಿದಿರ್ತಕ್ಕಂಥ ಬೋರ್ಡು ಕಾರ್ಪೊರೇಷನ್ಗಳು ಇಲ್ಲಿಗೆ ನಮ್ಮ ಕಾರ್ಯಕರ್ತರನ್ನ ಚೇರ್ಮನ್ ಮಾಡಲಿಕ್ಕೆ ಚರ್ಚೆ ನಡೀತು. ಚರ್ಚೆ ಅಪೂರ್ಣ ಆಯಿತು. ಮತ್ತೆ ಅವರು is coming on 16th to Bengaluru.
Okay.
16th evening is coming to
Bengaluru.
Meeting ಇತ್ತು ಸುರ್ಜೇವಾಲ ಜೊತೆನಲ್ಲಿ. ನಾನು, ಡಿ.ಕೆ. ಶಿವಕುಮಾರ್ ಮೂರು ಜನ ಮೀಟಿಂಗ್ ಮಾಡ್ತಾರೆ. ಉಳಿದಿರ್ತಕ್ಕಂಥ ಬೋರ್ಡು ಕಾರ್ಪೊರೇಷನ್ಗಳು ಇಲ್ಲಿಗೆ ನಮ್ಮ ಕಾರ್ಯಕರ್ತರನ್ನ ಚೇರ್ಮನ್ ಮಾಡಲಿಕ್ಕೆ ಚರ್ಚೆ ನಡೀತು. ಚರ್ಚೆ ಅಪೂರ್ಣ ಆಯಿತು. ಮತ್ತೆ ಅವರು is coming on 16th to Bengaluru.
Okay.
16th evening is coming to Bengaluru, where we are going to finalise the list.
Bengaluru.
Sir, on Dharmasthala.